ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 130. ತನ್ನ ಒಡಲಲ್ಲಿ ತಮ್ಮಿಬ್ಬರ ಪ್ರೇಮದ ಫಲ ಚಿಗುರೊಡೆಯುತ್ತಿದೆ. ಮ್ಯಾರೇಜ್ ಆ್ಯನಿವರ್ಸರಿಗೆ ಚೆನ್ನೈಗೆ ಹೋಗಿದ್ದಾಗ ಅಲ್ಲಿ ಕಳೆದ ಮಧುರ ಕ್ಷಣಗಳ ನೆನಪಾಗುತ್ತಲೇ ಈಗಲೂ ಅವಳ ಮೈ ಬಿಸಿಯೇರಿತ್ತು. ಚೆನ್ನೈಯಲ್ಲಿ ಆ 4 ದಿನಗಳು ವೇದಾಂತ್ನ ಒಲವಿನ ಕಡಲಲ್ಲಿ ಸ್ವರ್ಗಸುಖ ಅನುಭವಿಸಿದ್ದಳು ಸನ್ನಿಧಿ. ಅದರ ಫಲವಾಗಿ ಇಂದು ಅವಳ ಒಡಲು ಚಿಗುರುತ್ತಿದೆ. ಕಣ್ಣಲ್ಲಿ ಸುಳಿಮಿಂಚು, ತುಟಿಯಂಚಿನಲ್ಲಿ ಕಿರುನಗು. ಕುಸುಮಾ ಅವರು ಸೊಸೆಗೆ ಹೇಳುತ್ತಿದ್ದರು, ನಮ್ಮ ಮನೆ ಬೆಳಗೋ ದೀಪವನ್ನ ಕೊಟ್ರೆ ಸಾಕು ಎಂದು ಅವಳಿಗೆ ಒತ್ತಡ ಹೇರಲು ಆರಂಭಿಸಿದ್ದರು. ಈ ಮನೆಯ ಸೊಸೆಯಾಗಿ ಬಂದ ಮೇಲೆ ಅತ್ತೆ ಮಾವನ ಆಸೆ ಆಕಾಂಕ್ಷೆಗಳನ್ನು ತೀರಿಸುವುದು ಅವಳ ಆದ್ಯ ಕರ್ತವ್ಯವಾಗಿತ್ತಲ್ಲ. ಅತ್ತೆಯ ಮಾತಿಗೆ ಮನ್ನಣೆಯಿತ್ತಿದ್ದಳು. ಒಂದು ವೇಳೆ ಸನ್ನಿಧಿ ಗರ್ಭಿಣಿ ಎಂದು ಗೊತ್ತಾದರೆ ಆಮೇಲೆ ತಮ್ಮ ಮಗ ಏನೂ ಮಾಡಲಾರ ಎಂಬುದು ಕುಸುಮಾ ಅವರ ಅಭಿಪ್ರಾಯವಾಗಿತ್ತು. ವೇದಾಂತ್ ಇಷ್ಟು ಬೇಗ ಮಕ್ಕಳು ಬೇಡ ಎಂದು ಹೇಳಲು ಕಾರಣವಿತ್ತು. ಅವಳು ಇನ್ನೂ ವಿದ್ಯಾರ್ಥಿನಿ. ಅವಳ ಎಕ್ಸಾಮ್ ಮುಗಿಯುವವರೆಗೂ ಅವಳು ಬಿಡಿ ಮನುಷ್ಯಳಾಗಿದ್ದರೆ ಒಳಿತು ಎಂಬುದು ಅವನ ಅಭಿಪ್ರಾಯವಾಗಿತ್ತು. ಇನ್ನು 6 ತಿಂಗಳು ಕಾಯುವುದು ಒಳಿತು ಎಂದು ಅವನು ತಂದೆ ತಾಯಿಗೆ ಹೇಳಿದ್ದ. ವಿಶ್ವನಾಥ್ ಅವರು ಮಗನ ಮಾತಿಗೆ ಒಪ್ಪಿಗೆ ಇತ್ತಿದ್ದರು. ಆದರೆ ಕುಸುಮಾ ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಅವಳು ಕಲ್ತು ಮಾಡಬೇಕಾಗಿರೋದು ಏನೂ ಇಲ್ವಲ್ಲ. ನಿಮ್ಮ ತಾತನಿಂದ ಹಿಡಿದು ಎಲ್ಲರೂ ನಿನ್ನ ಮಗನಿಗೆ ಮದುವೆಯಾಗಿ 2 ವರ್ಷ ಆಗ್ತಾ ಬಂತು, ಏನೂ ಸಿಹಿ ಸುದ್ದಿ ಇಲ್ವಾ ಅಂತ ಕೇಳ್ತಾನೇ ಇದ್ದಾರೆ. ನಂಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಯಿತು ಎಂದು ಮಗನ ಮುಂದೆಯೂ ಹೇಳಿಕೊಂಡಿದ್ದರು. ಒಂದು ವೇಳೆ ತನ್ನ ತಂದೆ ತಾಯಿಯ ಆಸೆ ಪೂರೈಸಲೋಸ್ಕರ ಅವಳು ಗರ್ಭಿಣಿಯಾದರೆ ಪಾಪ ಹುಡುಗಿಗೆ ಎಕ್ಸಾಮ್ ಟೈಮಲ್ಲಿ ಕಷ್ಟವಾಗಬಹುದು. ತಾನು ಅದಕ್ಕೆ ಆಸ್ಪದ ಕೊಡಬಾರದು ಎಂದು ನಿರ್ಧಾರ ಮಾಡಿದ್ದ ವೇದಾಂತ್. ಅದಕ್ಕಾಗಿ ಕುಸುಮಾ ಅವರು ವೇದಾಂತ್ ಮುಂದೆ ಮತ್ತೆ ಆ ವಿಷಯವನ್ನು ಪ್ರಸ್ತಾಪ ಮಾಡಿರಲೇ ಇಲ್ಲ. ಅವರು ಸೊಸೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದರು. ಸನ್ನಿಧಿಗಾಗಿ ಮದುವೆಯಾಗಿ 1 ವರ್ಷ ಕಾದಿದ್ದ ವೇದಾಂತ್. ಈಗಲೂ ಅವನು ತನಗೆ ಸಪೋರ್ಟ್ ಮಾಡಬಹುದು, ಆದರೆ ತಾನು ಸ್ವಾರ್ಥಿಯಾಗಬಾರದು ಎಂದುಕೊಂಡವಳು ಅತ್ತೆ ಹೇಳಿದಂತೆಯೇ ನಡೆದುಕೊಂಡಿದ್ದಳು. ದಿನಗಳು ಉರುಳಿದವು. ಕುಸುಮಾ ಅವರು, ಈ ತಿಂಗಳು ನಿಂಗೆ ಪೀರಿಯಡ್ಸ್ ಆಯ್ತಾ ಎಂದು ಅವಳನ್ನು ಪ್ರಶ್ನಿಸುತ್ತಲೇ ಇದ್ದರು. ಇಲ್ಲಮ್ಮ, ಟೈಮ್ ಆಗಿಲ್ಲ, ಇನ್ನೂ 2 ದಿನ ಬಾಕಿ ಇದೆ ಎಂದು ಹೇಳಿದಳು. ಆ ದಿನ ಸಮೀಪಿಸಿದಾಗ ಕುಸುಮಾ ಅವರಿಗೆ ಕುತೂಹಲ ಜಾಸ್ತಿಯಾಗುತ್ತಿತ್ತು. ಮತ್ತೆ 2 ದಿನ ಕಳೆದಾಗ ಸನ್ನಿಧಿ ಅಂದು ಬೆಳಗ್ಗೆ ದೇವರ ಮನೆಗೆ ಹೋಗಿ ಪೂಜೆ ಮಾಡಲಿಲ್ಲ. ಕುಸುಮಾ ಅವರ ಮುಖದಲ್ಲಿ ನಿರಾಸೆ ಕಾಣಿಸಿತು. ಅಂದು ತುಸು ಅಸಮಾಧಾನದಿಂದಲೇ ಸೊಸೆಯ ಬಳಿ, ಅದಕ್ಕೆ ನಮ್ಮ ಹಿರಿಯರು ಹೇಳೋದು ಒಂದು ಮಗು ಆಗೋತನಕ ಮಾತ್ರೆಗಳನ್ನೆಲ್ಲ ತಗೋಬಾರ್ದು ಅಂತ. ನಿಮ್ಮ ಮದುವೆಯಾಗಿ ಹತ್ರ ಹತ್ರ 2 ವರ್ಷ ಆಯಿತು. 2 ವರ್ಷದಿಂದ ಟ್ಯಾಬ್ಲೆಟ್ ತಗೋತಾ ಇದ್ದೆ ಏನು, ಆದ್ರಿಂದ ಹೀಗೆ ಆಗ್ತಾ ಇದೆ. ಕುಸುಮಾ ಅವರ ಮನದಲ್ಲಿದ್ದ ಬೇಸರ ಆ ಮಾತುಗಳನ್ನು ಹೊರಹಾಕಿತ್ತು. ಅದನ್ನು ಕೇಳಿ ಸನ್ನಿಧಿಯ ಮನಸ್ಸು ತುಸು ನೊಂದಿತು. ಅವಳಿಗೆ ದುಃಖ ಉಕ್ಕಿ ಬಂದಿತ್ತು. ಸಾರಿ ಅಮ್ಮ ಎಂದು ಹೇಳುವಾಗ ಅವಳ ಕಣ್ಣಂಚಿನಲ್ಲಿ ಕಂಬನಿ ಜಿನುಗಿತು. ಒಂದು ವೇಳೆ ನೆಕ್ಸ್ಟ್ ಮಂತು ಹೀಗೆ ಆದರೆ ನಾವಿಬ್ರು ಗೈನಿಕಾಲಜಿಸ್ಟ್ ಹತ್ರ ಹೋಗಿ ಚೆಕಪ್ ಮಾಡಿಸಿಕೊಂಡು ಬರೋಣ. ಅವರು ಅದಕ್ಕೆ ಬೇಕಾದ ಔಷಧೋಪಚಾರ ಮಾಡ್ತಾರೆ ಎಂದಾಗ ಅವಳಿಗೆ ಸಮ್ಮತಿ ಸೂಚಿಸದೆ ಬೇರೆ ದಾರಿಯೇ ಇರಲಿಲ್ಲ.
ಆದರೆ ಮಗ ಇದಕ್ಕೆಲ್ಲ ಒಪ್ಪುವುದಿಲ್ಲ ಎಂದು ಕುಸುಮಾ ಅವರಿಗೆ ಗೊತ್ತಿತ್ತು. ಆದ್ದರಿಂದ ಸೊಸೆಯ ಬಳಿ ಹೇಳಿದರು, ಹಾಗಂತ ನೀನು ವೇದ್ಗೆ ಏನೂ ಹೇಳೋಕೆ ಹೋಗ್ಬೇಡ. ಹೇಳಿದ್ರೆ ಅವನು ನನ್ಮೇಲೆ ರೇಗಾಡ್ತಾನೆ. ಅದಕ್ಕೂ ಸಮ್ಮತಿಸಿದಳು ಸನ್ನಿಧಿ. ಆಯ್ತಮ್ಮ, ಏನೂ ಹೇಳಲ್ಲ. ಹಾಗೆ ಹೇಳಿದವಳು ಮತ್ತೊಂದು ಕ್ಷಣವೂ ಅಲ್ಲಿ ನಿಲ್ಲದೆ ಸೀದಾ ತಮ್ಮ ರೂಮ್ಗೆ ಹೋಗಿದ್ದಳು. ಇದೀಗ ಅತ್ತೆಗೆ ಮಕ್ಕಳ ಹಂಬಲ ಜಾಸ್ತಿಯಾಗಿತ್ತು. ಮಾತೆತ್ತಿದರೆ ಅವರ ನೆಂಟರ ಮಕ್ಕಳು, ಅಕ್ಕಪಕ್ಕದ ಮನೆಯವರ ಮಕ್ಕಳ ಬಗ್ಗೆಯೇ ಮಾತಾಡುತ್ತಿದ್ದರು. ಮನೆಯಲ್ಲಿ ಒಂದು ಮಗು ಓಡಾಡ್ತಾ ಇದ್ರೆ ಹೊತ್ತು ಹೋಗೋದೇ ಗೊತ್ತಾಗಲ್ಲ, ಮನೆ ತುಂಬಿದ ಹಾಗಿರುತ್ತೆ. ಸೊಸೆಗೆ ಕೇಳುವಂತೆ ಅಂತಹ ಮಾತುಗಳನ್ನು ಆಗಾಗ ಹೇಳುತ್ತಿದ್ದರು ಕುಸುಮಾ. ಅಂದು ರಾತ್ರಿ ವೇದಾಂತ್ ಮನೆಗೆ ಬರುವಾಗ ಸ್ವಲ್ಪ ತಡವಾಗಿತ್ತು. ಅವನ ಕಸ್ಟಮರ್ ಜೊತೆ ಊಟ ಮುಗಿಸಿಕೊಂಡು ಬರುವುದಾಗಿ ಫೋನ್ ಮಾಡಿ ತಿಳಿಸಿದ್ದ. ಅಂದು ವೇದಾಂತ್ ಬೆಡ್ರೂಮ್ನ ಒಳಬಂದಾಗ ಸನ್ನಿಧಿ ಬೆಡ್ ಮೇಲೆ ಬಟ್ಟೆಗಳನ್ನು ಹರಡಿಕೊಂಡು ಇಸ್ತ್ರಿ ಹಾಕುತ್ತಿದ್ದಳು. ಅವಳು ಹಾಕಿಕೊಂಡಿದ್ದ ಮೆರೂನ್ ಬಣ್ಣದಲ್ಲಿ ಪುಟ್ಟ ಪುಟ್ಟ ಗೋಲ್ಡನ್ ಡಿಸೈನ್ಗಳಿದ್ದ ಚೂಡಿದಾರದಲ್ಲಿ ತುಂಬಾ ಮುದ್ದಾಗಿ ಕಾಣಿಸುತ್ತಿದ್ದಳು. ಅವಳು ಇಸ್ತ್ರಿ ಹಾಕಲೆಂದು ಬಾಗಿದಾಗ ಅವಳ ಟಾಪ್ ಮೇಲಕ್ಕೆ ಹೋಗಿದ್ದು ಅವಳ ಬಿಳಿಯಾದ ಬಡ ನಡು ಕಂಡಾಗ ಅವನಿಗೆ ತಡೆಯಲಾಗಲಿಲ್ಲ. ಸನ್ನಿಧಿ ಅತ್ತೆ ಹೇಳಿದ ಮಾತುಗಳನ್ನು ಯೋಚಿಸುತ್ತಾ ಇಸ್ತ್ರಿ ಮಾಡುತ್ತಿದ್ದವಳಿಗೆ ಅವನು ಅಲ್ಲಿಗೆ ಬಂದಿದ್ದು ಗೊತ್ತೇ ಆಗಿರಲಿಲ್ಲ. ವೇದಾಂತ್ ಸ್ವಲ್ಪವೂ ಸದ್ದಾಗದಂತೆ ತುಂಬಾ ನಿಧಾನವಾಗಿ ನಡೆದುಕೊಂಡು ಬಂದು ಅವಳ ನಡುವಿನ ಸುತ್ತ ಕೈ ಬಳಸಿ ಆ ನುಣುಪಿನ ಸವಿ ಅನುಭವಿಸುತ್ತಾ ಇನ್ನೊಂದು ಕೈಯಿಂದ ಅವಳನ್ನು ಅಪ್ಪಿಕೊಂಡ. ಯಾವುದೋ ಲೋಕದಲ್ಲಿದ್ದ ಸನ್ನಿಧಿ ಒಮ್ಮೆ ಬೆಚ್ಚಿಬಿದ್ದಿದ್ದಳು. ಬಳಿಕ ಓ ನೀನಾ, ನಂಗೆಷ್ಟು ಭಯ ಆಯಿತು ಗೊತ್ತಾ? ತನ್ನ ಕೈಯಲ್ಲಿದ್ದ ಇಸ್ತ್ರಿ ಪೆಟ್ಟಿಗೆಯನ್ನು ಕೈಯಿಂದ ಬಿಟ್ಟಿದ್ದಳು. ಅದು ಬೆಡ್ ಮೇಲೆ ಬಿದ್ದಿತ್ತು. ಹಾಗೆ ಬಾಗಿ ಸ್ವಿಚ್ ಆಫ್ ಮಾಡಿದಳು ಸನ್ನಿಧಿ. ಹೆಜ್ಜೆ ಸಪ್ಪಳ ಅವನು ಕೇಳಿಸ್ಲಿಲ್ಲ. ಬೇಕು ಅಂತಾನೆ ನನ್ನ ಹೆದರಿಸ್ಬೇಕು ಅಂತ ಹಾಗೆ ಬಂದ್ಯಾ? ಹುಸಿ ಮುನಿಸಿನಿಂದ ಹೇಳಿದವಳ ಮುಖದಲ್ಲಿ ಅವನನ್ನು ಕಂಡ ಖುಷಿ. ತನ್ನನ್ನು ಕಂಡ ಕೂಡಲೇ ಪತ್ನಿಯ ಮುಖ ಅರಳಿದ್ದು ಕಂಡು ಅವನು ಸಂಪ್ರೀತನಾದ. ಅವಳ ತುಟಿಗೆ ತುಟಿ ಸೇರಿಸಿದ ವೇದಾಂತ್, ಹೂಂ ಚಿನ್ನ, ಇಲ್ಲಿ ನಮ್ಮ ಬೆಡ್ರೂಮ್ಗೆ ನನ್ನ ಹೊರತು ಬೇರೆಯವರಿಗೆ ಬರೋ ಧೈರ್ಯ ಎಲ್ಲಿದೆ? ಅದೂ ನಿನ್ನ ಈ ರೀತಿಯೆಲ್ಲ ಮಾಡ್ಬೇಕು ಅಂದ್ರೆ? ಎಂದು ಹೇಳುತ್ತಾ ಅವಳತ್ತ ನೋಡಿ ಕಣ್ಣು ಮಿಟುಕಿಸಿ ನಕ್ಕ ವೇದಾಂತ್. ಅವನ ನಗುವಿಗೆ ಅವಳ ನಗು ಸೇರಲಿಲ್ಲ. ಬದಲಾಗಿ ಅವಳ ಮುಖದಲ್ಲಿ ದುಃಖ ದುಗುಡ ತುಂಬಿತ್ತು. ಇಂದು ಏಕೋ ಅತ್ತೆಯ ಮಾತಿನಿಂದ ತುಂಬಾ ನೊಂದಿದ್ದಳಲ್ಲ. ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಂಡು, ನೀನ್ಯಾಕೆ ಈಗ ತುಂಬಾ ಲೇಟಾಗಿ ಬರ್ತೀಯಾ? ನಿಂಗೋಸ್ಕರ ಕಾದು ಕಾದು ನಂಗೆಷ್ಟು ಬೇಜಾರಾಗ್ತಾ ಇತ್ತು ಗೊತ್ತಾ? ತುಂಬಾ ನೋವಿತ್ತು ಅವಳ ದನಿಯಲ್ಲಿ. ಅವನ ಎದೆ ತೋಯ್ದಾಗಲೇ ಅವಳು ಅಳುತ್ತಿದ್ದಾಳೆಂದು ಅರಿವಾಗಿದ್ದು ವೇದಾಂತ್ಗೆ. ಅವನು ಗಾಬರಿಗೊಂಡ. ನನ್ನ ಚಿನ್ನುಮರಿ ಯಾಕೆ ಇವತ್ತು ಇಷ್ಟೊಂದು ಬೇಜಾರ್ ಮಾಡ್ಕೊಂಡಿದೆ? ಏನಾಯ್ತು? ಅಮ್ಮ ನಿನ್ಮೇಲೆ ರೇಗಾಡಿದ್ರಾ ಅಥವಾ ನಿನ್ನ ಮನಸ್ಸಿಗೆ ಬೇಜಾರಾಗೋ ಹಾಗೆ ಏನಾದ್ರೂ ಹೇಳಿದ್ರಾ? ಅವನಿಗೆ ತಾಯಿಯ ಮೇಲೆ ಸಂಶಯವಿತ್ತು. ಆದ್ದರಿಂದ ಸಂಶಯದಿಂದಲೇ ಪತ್ನಿಯ ಬಳಿ ಪ್ರಶ್ನಿಸಿದ್ದ. ಇಲ್ಲ, ಯಾರೂ ಏನೂ ಹೇಳಿಲ್ಲ. ನಂಗೆ ಇತ್ತೀಚೆಗೆ ತುಂಬಾ ಆತಂಕ ಆಗುತ್ತೆ. ಯಾಕೆ ಅಂತ ಹೇಳೋಕೆ ಗೊತ್ತಾಗ್ತಾ ಇಲ್ಲ.
ಇನ್ನು 3 ತಿಂಗಳಿಗೆ ಎಕ್ಸಾಮ್. ಆದ್ರೆ ಪುಸ್ತಕ ಬಿಡಿಸಿದ್ರೆ ಒಂದು ಅಕ್ಷರವೂ ತಲೆಯೊಳಗೆ ಹೋಗಲ್ಲ. ನನ್ನ ಆತಂಕಕ್ಕೆ ಕಾರಣ ಏನು ಅಂತ ಸ್ಪಷ್ಟವಾಗ್ತಾ ಇಲ್ಲ. ಮತ್ತೆ ನಿಂಗೆ ಹೇಗೆ ಹೇಳಲಿ? ಅವನನ್ನೇ ಪ್ರಶ್ನಿಸಿದ್ದಳು. ನಿಜವಾಗಿಯೂ ಅವಳಿಗೆ ಕಾರಣ ಗೊತ್ತಿತ್ತು. ಆದರೆ ಅವನ ತಾಯಿಯ ಮೇಲೆ ದೂರು ಹೇಳುವ ಮನಸ್ಸಿಲ್ಲ. ಸಾನು, ಇವತ್ತು ನಿನ್ನ ನೋಡಿದ್ರೆ ತುಂಬಾ ಸುಸ್ತಾದ ಹಾಗೆ ಕಾಣಿಸ್ತೀಯ. ಮತ್ಯಾಕೆ ಈ ಕೆಲಸ ಮಾಡೋಕೆ ಹೊರಟೆ? ನಂಗೂ ಸಾಕಾಗಿದೆ. ಒಮ್ಮೆ ಮಲಗ್ಬೇಕು ಅನ್ನಿಸ್ತಾ ಇದೆ. ಮಿಕ್ಕಿರೋ ಕೆಲಸ ನಾಳೆ ನಾನೇ ಮಾಡ್ತೀನಿ. ಬಟ್ಟೆ ಬದಲಾಯಿಸ್ಕೊಂಡು ಬರ್ತೀನಿ ಚಿನ್ನ. ನೀನು ಒಂದು ಲೋಟ ಹಾಲು ತಗೊಂಡು ಬರ್ತೀಯಾ? ಎಂದವನು ಅವಳನ್ನು ಕಳಿಸಿದ ವೇದಾಂತ್ ವಾಶ್ರೂಮ್ನತ್ತ ಹೊರಟ. ಅವಳ ಆತಂಕಕ್ಕೆ ಮುಖ್ಯ ಕಾರಣ ಎಂದರೆ ಮುಂದಿನ ತಿಂಗಳು ಅವಳ ಅತ್ತೆ ಅವಳನ್ನು ಗೈನಕಾಲಜಿಸ್ಟ್ ಬಳಿ ಕರೆದೊಯ್ಯುತ್ತೇನೆ ಎಂದು ಹೇಳಿದ್ದರಲ್ಲ, ಅವರೇನಾದರೂ ಹೇಳಿದರೆ ಎಂಬ ಭಯ ಅವಳ ಮನಸ್ಸನ್ನು ಕಾಡುತ್ತಲೇ ಇತ್ತು. ಅವಳಿಗೆ ವೈದ್ಯೆ ಬಳಿ ಹೋಗುವ ಮನಸ್ಸಿಲ್ಲ. ಅದನ್ನು ಹೇಗಾದರೂ ತಪ್ಪಿಸಿಕೊಳ್ಳಬೇಕಾಗಿತ್ತು. ಅದಕ್ಕಾಗಿ ಅಂದು ರಾತ್ರಿ ಮಲಗಿದ ಬಳಿಕ ವೇದಾಂತ್ನ ಕುತ್ತಿಗೆಯಲ್ಲಿದ್ದ ಆ ಚಿನ್ನದ ಸರದೊಂದಿಗೆ ಆಟವಾಡುತ್ತಾ, ವೇದಾಂತ್, ಮುಂದಿನ ತಿಂಗಳು ನಮ್ಮ ಮ್ಯಾರೇಜ್ ಆನಿವರ್ಸರಿ ಬರುತ್ತಲ್ಲ, ಈ ವರ್ಷನೂ ನನ್ನ ಎಲ್ಲಾದರೂ ಕರ್ಕೊಂಡು ಹೋಗ್ತೀಯಾ ಪ್ಲೀಸ್ ಎಂದು ಪೀಠಿಕೆ ಹಾಕಿದ್ದಳು. ಒಂದು ವರ್ಷ ಆಯಿತು ನಿನ್ನ ಹೊರಗೆ ಕರ್ಕೊಂಡು ಹೋಗಿ. ಈ ಸಲಾನೂ ಮ್ಯಾರೇಜ್ ಆನಿವರ್ಸರಿ ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡೋಣ. ಅವಳು ಕೇಳಿದ ತಕ್ಷಣವೇ ಅವನು ಸಮ್ಮತಿ ಸೂಚಿಸಿದಾಗ ಅವಳಿಗೆ ತುಂಬಾ ಸಂತೋಷವಾಯಿತು. ಆವತ್ತು ಇಡೀ ದಿನ ನಾವಿಬ್ರೇ ಇರ್ಬೇಕು. ನೀನು ಕೇಳೋ ಮೊದ್ಲೇ ನಾನು ಹಾಗೆ ಡಿಸೈಡ್ ಮಾಡಿದೀನಿ. ವೇದಾಂತ್ ಮಾತು ಮುಗಿಸುವ ಮೊದಲೇ ಅವಳು ತುಂಬಾ ಖುಷಿಯಿಂದ ಅವನೆದೆಗೆ ಮುತ್ತಿಟ್ಟಿದ್ದಳು. ಮನಸ್ಸಿಗೆ ಎಷ್ಟೇ ನೋವಿದ್ದರೂ, ಸಂಕಟವಾಗುತ್ತಿದ್ದರೂ ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಂಡರೆ, ಹಾಗೆ ಮಲಗಿದರೆ ಅವನ ಬಲಿಷ್ಠ ಬಾಹುಗಳು ಅವಳನ್ನು ನೇವರಿಸುತ್ತಿದ್ದವು. ಅವನ ಬೆಚ್ಚಗಿನ ಆಸರೆಯಲ್ಲಿ ತಾನು ತನ್ನೆಲ್ಲ ನೋವುಗಳನ್ನು ಮರೆತು ಕೆಲವು ಕ್ಷಣಗಳಾದರೂ ನೆಮ್ಮದಿಯಿಂದ ಇರುತ್ತಿದ್ದಳು ಸನ್ನಿಧಿ. ಅವಳಿಗೆ ಸಂತೃಪ್ತಿಯಾದ ನಿದ್ದೆ ಬಂದಿತ್ತು. ಮತ್ತೆ 2 ತಿಂಗಳುಗಳಾದರೂ ಕಾರಣಾಂತರಗಳಿಂದ ಕುಸುಮಾ ಅವರಿಗೆ ಅವಳನ್ನು ವೈದ್ಯರ ಬಳಿ ಕರೆದೊಯ್ಯಲು ಸಾಧ್ಯವಾಗಿರಲಿಲ್ಲ. ಈ ಸಲ ಮ್ಯಾರೇಜ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡಲು ಚೆನ್ನೈಗೆ ಹೋಗಿ ಅಲ್ಲಿ 4 ದಿನಗಳಿದ್ದು ಪತಿ ಪತ್ನಿ ಇಬ್ಬರೂ ಒಬ್ಬರ ಅಪ್ಪುಗೆಯಲ್ಲಿ ಇನ್ನೊಬ್ಬರಿದ್ದು ತುಂಬಾ ಸಂತೋಷದಿಂದ ಮ್ಯಾರೇಜ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡಿ ಬಂದಿದ್ದರು. ಕುಸುಮಾ ಅವರ ತಂದೆಗೆ ಅಸೌಖ್ಯತೆ ಇದ್ದುದರಿಂದ ಕುಸುಮಾಗೆ ಸೊಸೆಯನ್ನು ವೈದ್ಯರ ಬಳಿ ಕರೆದೊಯ್ಯಲು ಸಾಧ್ಯವಾಗಿರಲಿಲ್ಲ. ಈಗ ಸನ್ನಿಧಿ ಪರೀಕ್ಷೆಗಾಗಿ ಹಗಲಿರುಳು ಓದಿ ತಯಾರಿ ನಡೆಸುತ್ತಿದ್ದಳು. ವೇದಾಂತ್ ಅವಳಿಗೆ ತನ್ನಿಂದಾದ ಸಹಕಾರ ನೀಡುತ್ತಿದ್ದ. ಬಹುಶಃ ಎಕ್ಸಾಮ್ ಸಮಯದಲ್ಲಿ ಸೊಸೆಗೆ ತೊಂದರೆ ಕೊಡಬಾರದು ಎಂಬ ಕಾರಣಕ್ಕೋ ಏನೋ ಕುಸುಮಾ ಅವರು ಮತ್ತೆ ವೈದ್ಯರ ಬಳಿ ಹೋಗುವ ವಿಷಯವನ್ನು ಪ್ರಸ್ತಾಪ ಮಾಡಿರಲಿಲ್ಲ. ಅವಳ ಎಕ್ಸಾಮ್ ಮುಗಿದು ಒಂದು ವಾರವಾಗಿತ್ತು. ಸನ್ನಿಧಿಗೆ ಪೀರಿಯಡ್ಸ್ ಆಗಿರಲಿಲ್ಲ. ಎಕ್ಸಾಮ್ನ ಟೆನ್ಷನ್ಗೆ ಪೋಸ್ಟ್ಪೋನ್ ಆಗಿರಬಹುದು ಎಂದುಕೊಂಡವಳಿಗೆ ಮತ್ತೆ 2 ದಿನ ಆಗುತ್ತಲೇ ದೇಹ ಆಲಸ್ಯ ಶುರುವಾಗಿತ್ತು. ಆದರೆ ಎಕ್ಸಾಮ್ಗೆ ಹಗಲು ರಾತ್ರಿ ಓದಿದ್ದರಿಂದಾಗಿ ತನಗೆ ಹಾಗಾಗುತ್ತಿದೆ ಎಂದುಕೊಂಡವಳು ಯಾರ ಬಳಿಯೂ ಹೇಳಿರಲಿಲ್ಲ. ಅಂದು ಬೆಳಗ್ಗೆ ಎಚ್ಚರವಾಗುವಾಗ ತುಂಬಾ ಲೇಟಾಗಿತ್ತು. ವೇದಾಂತ್ ಆಗಲೇ ಎದ್ದು ಬೆಳಗಿನ ಜಾಗ್ ಮುಗಿಸಿ ಸ್ನಾನ ಮುಗಿಸಿಕೊಂಡು ಬಂದಾಗಿತ್ತು. ಏಳುವಾಗ ತಡವಾಯಿತೆಂದು ಗಡಬಡಿಸಿ ಏಳಹೊರಟವಳಿಗೆ ಯಾಕೋ ತಲೆ ಸುತ್ತಿದಂತಾಗಿ ಕಣ್ಣು ಕತ್ತಲೆಯಿಟ್ಟಂತಾಗಿ ಆಶ್ರಯಕ್ಕೆ ಎಂಬಂತೆ ಮಂಚವನ್ನು ಗಟ್ಟಿಯಾಗಿ ಹಿಡಿದುಕೊಂಡಾಗ ಮಿರರ್ ನೋಡಿಕೊಂಡು ತಲೆ ಬಾಚಿಕೊಳ್ಳುತ್ತಿದ್ದ ವೇದಾಂತ್ಗೆ ಕನ್ನಡಿಯಲ್ಲಿ ಅವಳ ಪ್ರತಿಬಿಂಬ ಕಾಣಿಸಿತು.
ತಕ್ಷಣವೇ ವೇದಾಂತ್ ಅವಳತ್ತ ಧಾವಿಸಿ ಬಂದಿದ್ದ. ಯಾಕ್ ಚಿನ್ನ, ಏನಾಯ್ತು? ಫ್ಯಾನ್ ತಿರುಗುತ್ತಿದ್ದರೂ ಮುಖದ ತುಂಬ ಬೆವರು ಕಾಣಿಸಿ ಆತಂಕದಿಂದಲೇ ಅವಳನ್ನು ಪ್ರಶ್ನಿಸಿದ. ಅವಳು ಅವನಿಗೆ ಉತ್ತರಿಸುವ ಬದಲು ಕ್ಯಾಲೆಂಡರನ್ನು ನೋಡುತ್ತಿದ್ದಳು. ತನಗೆ ಪೀರಿಯಡ್ಸ್ ಆಗಿ ಒಂದು ತಿಂಗಳ ಮೇಲೆ 15 ದಿನಗಳಾಗಿವೆ ಅಂದರೆ 45 ದಿನಗಳಾಯಿತು. ಅವಳಿಗೆ ಆತಂಕವಾಗುವ ಬದಲು ತುಂಬ ಸಂತೋಷವಾಗಿತ್ತು. ಇಷ್ಟು ದಿನ ಅವಳನ್ನು ಕಾಡುತ್ತಿದ್ದ ಪ್ರಶ್ನೆಗೆ ಇಂದು ಉತ್ತರ ಸಿಗುತ್ತದಾ ಎಂದು ಯೋಚಿಸುತ್ತಿದ್ದಳು. ಅವಳ ಮುಖದಲ್ಲಿ ವಿಪರೀತ ಸುಸ್ತು, ಆಯಾಸ ಕಾಣಿಸಿದರೂ ತುಟಿಯಂಚಿನಲ್ಲಿ ಕಿರುನಗು ಕಾಣಿಸಿ ವೇದಾಂತ್ ಅಚ್ಚರಿಗೊಂಡಿದ್ದ. ಅವನು ಓಡಿ ಬಂದು ಅವಳನ್ನು ಪ್ರೀತಿಯಿಂದ ಹಿಡಿದುಕೊಂಡ. ತನ್ನ ಎದೆಗೆ ಒರಗಿಸಿಕೊಂಡು ಅವಳ ಹಣೆಯಲ್ಲಿದ್ದ ಬೆವರನ್ನು ತುಟಿಗಳಿಂದಲೇ ಒರೆಸುತ್ತಿದ್ದ. ಅವಳಿಗೂ ಅವನ ಆಶ್ರಯ ಹಿತವಾಗಿತ್ತು. ಹಾಗೆ ಅವನೆದೆಗೆ ಒರಗಿಕೊಂಡು ಕಣ್ಣುಮುಚ್ಚಿಕೊಂಡಿದ್ದಳು. ಸಾನು, ಹುಷಾರಿಲ್ಲ ಅಂದ್ರೆ ಯಾಕೆ ಏಳ್ತೀಯಾ, ಮಲಗು, ರೆಸ್ಟ್ ಮಾಡು ಎಂದು ಹೇಳಿದ ವೇದಾಂತ್. ತನ್ನ ಒಡಲಲ್ಲಿ ತಮ್ಮಿಬ್ಬರ ಪ್ರೇಮದ ಫಲ ಚಿಗುರೊಡೆಯುತ್ತಿದೆ ಎಂದಾಗ ಅವಳಲ್ಲಿ ಮಧುರ ಭಾವನೆಗಳು. ಈ ಸಲ ಸೆಕೆಂಡ್ ಮ್ಯಾರೇಜ್ ಆನಿವರ್ಸರಿಗೆಂದು ಚೆನ್ನೈಗೆ ಹೋಗಿದ್ದಾಗ ಅಲ್ಲಿ ಕಳೆದ ಮಧುರ ಕ್ಷಣಗಳ ನೆನಪಾಗುತ್ತಲೇ ಈಗಲೂ ಅವಳ ಮೈ ಬಿಸಿ ಏರಿತ್ತು. ಮನೆಯಲ್ಲಿದ್ದಾಗ ದಿನನಿತ್ಯ ಮಗುವಿಗಾಗಿ ಅತ್ತೆಯ ಹಂಬಲವನ್ನು ಕಂಡಾಗ ಅವಳಿಗೆ ವಿಪರೀತ ಟೆನ್ಷನ್ ಆಗುತ್ತಿತ್ತು. ಏನೋ ಆತಂಕ, ಏನೋ ಭಯ. ಆದರೆ ಚೆನ್ನೈಯಲ್ಲಿ ಹಾಗಿರಲಿಲ್ಲ. ಆ 4 ದಿನಗಳು ಇಬ್ಬರೂ ತುಂಬ ಸಂತೋಷದಿಂದ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ತುಂಬ ಕೂಲಾಗಿದ್ದುದರಿಂದ ವೇದಾಂತ್ನ ಒಲವಿನ ಕಡಲಲ್ಲಿ ಸ್ವರ್ಗಸುಖ ಅನುಭವಿಸಿದ್ದಳು ಸನ್ನಿಧಿ. ಅದರ ಫಲವಾಗಿ ಇಂದು ಅವಳ ಒಡಲು ಚಿಗುರುತ್ತಿದೆ. ಕಣ್ಣಲ್ಲಿ ಸುಳಿಮಿಂಚು, ತುಟಿಯಂಚಿನಲ್ಲಿ ಕಿರುನಗೆ. ತಲೆ ಸುತ್ತಿ ಬಂದ್ರು ಹುಡುಗಿ ಕನಸು ಕಾಣ್ತಾ ಇದ್ದಾಳಲ್ಲ. ವೇದಾಂತ್ಗೆ ತುಸು ಮುನಿಸೇರಿ ಅವಳ ಕೆನ್ನೆ ತಟ್ಟುತ್ತಾ ಹೇಳಿದ. ಸಾನು, ನೀನು ಸರಿಯಾಗಿ ಎಚ್ಚರ ಮಾಡ್ಕೊಳ್ಳಲಿಲ್ಲ ಅನ್ಸುತ್ತೆ. ನಿದ್ದೆಗಣ್ಣಲ್ಲಿ ಯಾಕೆ ಏಳ್ತೀಯಾ? ಈಗ ನಿಂಗೆ ಸರಿ ಹೋಯ್ತಾ ಅಂತ ಆಗಿಂದ ಕೇಳ್ತಾ ಇದ್ದೀನಿ. ಉತ್ತರ ಹೇಳೋ ಬದಲು ನಗ್ತಾ ಇದೆಯಲ್ಲ. ಸನ್ನಿಧಿ ವೇದಾಂತ್ ಬಳಿ ಏನೂ ಹೇಳಲು ಹೋಗಿರಲಿಲ್ಲ. ಏನೂ ಇಲ್ಲ, ನಾನು ಸರಿಯಾಗಿದ್ದೀನಿ. ನೀನು ಹೇಳಿದ ಹಾಗೆ ನಿದ್ದೆಗಣ್ಣಲ್ಲಿ ಎದ್ದಿರಬೇಕು. ಸ್ವಲ್ಪ ಹೊತ್ತು ಮಲಗಿದ್ರೆ ಸರಿ ಹೋಗುತ್ತೆ. ಅವನಿಗೆ ತಾನೇ ಸರ್ಪ್ರೈಸ್ ಕೊಡಬೇಕು. ತಾನು ತಾಯಿಯಾಗಲಿದ್ದೇನೆ, ಅವನು ತಮ್ಮಿಬ್ಬರ ಒಲವಿನ ಕುಡಿಗೆ ತಂದೆಯಾಗುತ್ತಿದ್ದಾನೆ. ಓಹ್, ಅದು ಎಂತಹ ಮಧುರ ಕ್ಷಣಗಳು. ಸನ್ನಿಧಿಗೆ ತಾನೇ ವಿಶೇಷ ರೀತಿಯಲ್ಲಿ ಅವನಿಗೆ ತಿಳಿಸಬೇಕೆಂಬ ಆಸೆ. ಆದರೆ ಅವಳ ಆಸೆ ನೆರವೇರಿರಲಿಲ್ಲ. ಪಾಪ ವೇದಾಂತ್ಗೂ ಅದರ ಅರಿವಿರಲಿಲ್ಲವಲ್ಲ. ಅವಳು ತಾನು ಆರೋಗ್ಯವಾಗಿದ್ದೀನಿ ಎಂದು ಹೇಳಿದರೂ ಈಗ ಕೆಲ ದಿನಗಳಿಂದ ಅವಳು ತುಂಬ ತೆಗೆದು ಹೋಗಿದ್ದಾಳೆ ಎಂದು ಅವನ ಕಣ್ಣುಗಳೇ ಹೇಳುತ್ತಿದ್ದವು. ಅವನು ಪ್ರಶ್ನಿಸಿದಾಗೆಲ್ಲ ಎಕ್ಸಾಮ್ ಆದ್ರಿಂದ ಸರಿಯಾಗಿ ಊಟ ನಿದ್ದೆ ಆಗಿಲ್ಲ ಎಂದು ಕಾರಣ ಕೊಟ್ಟಿದ್ದಳು ಸನ್ನಿಧಿ. ಅವಳ ಮುಖದಲ್ಲಿ ಕಾಣುತ್ತಿದ್ದ ಆಯಾಸವನ್ನು ಗುರುತಿಸಿದವನು ತಾಯಿಯ ಬಳಿಗೆ ಓಡಿದ. ಅವಳು ಎಕ್ಸಾಮ್ನ ಟೆನ್ಷನ್ನಲ್ಲಿ ತನ್ನ ಪೀರಿಯಡ್ಸ್ನ ಡೇಟ್ ಮರೆತರೂ ಕುಸುಮಾ ಅವರು ಮರೆತಿರಲಿಲ್ಲ. ವೇದಾಂತ್ ಹೋಗಿ ತಾಯಿಗೆ ವಿಷಯ ತಿಳಿಸಿದ್ದ. ಅವರು ಅತ್ಯುತ್ಸಾಹದಿಂದಲೇ ಮೇಲಕ್ಕೆ ಧಾವಿಸಿ ಬಂದಿದ್ದರು. ಅಂದ್ರೆ ಗುಡ್ ನ್ಯೂಸ್ ಅನ್ಸುತ್ತೆ ಎಂದು ಖುಷಿಯಿಂದಲೇ ಬೆಡ್ರೂಮ್ನ ಒಳಗೆ ಬರುತ್ತಲೇ ಅವಳನ್ನು ಪ್ರಶ್ನೆ ಮಾಡಿದ್ದರು. ಸಾನು, ನೀನು ಹೊರಗಾಗಿ ಎಷ್ಟು ದಿನ ಆಯಿತು? ಅವಳು ನಾಚಿಕೊಂಡಿದ್ದಳು. ಮುಖ ಕೆಂಪೇರಿತ್ತು. ಕಣ್ಣುಗಳು ತಗ್ಗಿದ್ದವು. 50 ದಿನ ಆಯಿತು.
ಮೆಲ್ಲನೆ ಉಸುರಿದ್ದಳು ಸನ್ನಿಧಿ. ಅವರಿಬ್ಬರ ಮಾತುಗಳನ್ನು ಕೇಳುತ್ತಾ ಕುಳಿತಿದ್ದ ವೇದಾಂತ್ ಇದು ಹೇಗೆ ಸಾಧ್ಯ ಆಯಿತು? ಅವನೇ ಅವಳಿಗೆ ಟ್ಯಾಬ್ಲೆಟ್ ಕೊಡುತ್ತಿದ್ದುದು ಅವನಿಗೆ ಚೆನ್ನಾಗಿ ನೆನಪಿತ್ತು. ಅಚ್ಚರಿಯಿಂದಲೇ ಪತ್ನಿಯ ಮುಖ ನೋಡುತ್ತಿದ್ದ ಸನ್ನಿಧಿ ತುಂಬಾ ನಾಚಿಕೊಂಡಳು. ಅವಳಿಗೆ ಈಗ ಪತಿಯ ಮುಖ ನೋಡುವ ಧೈರ್ಯವಿರಲಿಲ್ಲ. ಕುಸುಮಾ ಅವರ ಆನಂದಕ್ಕೆ ಪಾರವಿರಲಿಲ್ಲ. ಅವರು ಸ್ವರ್ಗದಲ್ಲಿ ತೇಲಾಡುತ್ತಿದ್ದರು. ಒಂದು ವೇಳೆ ಸನ್ನಿಧಿ ಆಗಲೇ ಅವನಿಗೆ ಹಿಂಟ್ ಕೊಟ್ಟಿದ್ದರೆ ಅರ್ಥ ಮಾಡಿಕೊಳ್ಳುತ್ತಿದ್ದನೇನೋ ಅವರಿಬ್ಬರು ಪ್ರಿಕಾಷನ್ ತೆಗೆದುಕೊಳ್ಳುತ್ತಿದ್ದುದರಿಂದ. ಅವಳು ಕನ್ಸೀವ್ ಆಗಿರಬಹುದು ಎಂದು ಅವನು ಕನಸಲ್ಲೂ ಊಹಿಸಲು ಸಾಧ್ಯವೇ ಇರಲಿಲ್ಲವಲ್ಲ. ಸನ್ನಿಧಿಗೆ ಸಂಶಯವಿತ್ತು. ಆದರೆ ಟೆಸ್ಟ್ ಮಾಡದ ಹೊರತು ಅವನಿಗೆ ವಿಷಯ ತಿಳಿಸುವುದು ಬೇಡ ಎಂದು ಸುಮ್ಮನಿದ್ದಳು. ಪತಿ ಪತ್ನಿಗೆ ಇಂತಹ ಸಿಹಿಯಾದ ಸಂದರ್ಭವನ್ನು ಸೆಲೆಬ್ರೇಟ್ ಮಾಡಿಕೊಳ್ಳಲು ಏಕಾಂತ ಬೇಕು ಎಂಬುದನ್ನು ಮರೆತವರು ಕುಸುಮಾ ಅವರು ಮೃದುವಾಗಿ ಅವಳ ತಲೆ ನೇವರಿಸುತ್ತಾ, ಮಗ ಅಲ್ಲಿ ತಮ್ಮ ಬಳಿ ಇದ್ದಾನೆ ಎಂಬುದನ್ನು ಕೂಡ ಮರೆತು ಹೇಳಿದರು. ಟ್ಯಾಬ್ಲೆಟ್ ತಗೊಳ್ಳೋದು ನಿಲ್ಲಿಸಿ 4 ತಿಂಗಳಾದ್ರೂ ನೀನ್ಯಾಕೆ ಕನ್ಸೀವ್ ಆಗಿಲ್ಲ ಅಂತ ಗೈನಿಕಾಲಜಿಸ್ಟ್ ಹತ್ರ ಕೇಳ್ಬೇಕು. ನಾನು ನಿನ್ನ ಡಾಕ್ಟರ್ ಹತ್ರ ಟೆಸ್ಟ್ ಮಾಡಿಸೋಕೆ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ದೆ. ಸದ್ಯ ದೇವರು ದೊಡ್ಡವನು, ಕಣ್ಣು ಬಿಟ್ಟ ಎಂದು ಹೇಳುತ್ತಾ ತಮಗಾದ ಆನಂದವನ್ನು ವ್ಯಕ್ತಪಡಿಸಿಬಿಟ್ಟಿದ್ದರು ಕುಸುಮಾ. ಅಂದರೆ ತಾಯಿ ತನ್ನ ಪತ್ನಿಯ ಮೇಲೆ ಹಲವು ದಿನಗಳಿಂದ ಒತ್ತಡ ಹೇರುತ್ತಿದ್ದಾರೆ ಎಂದು ವೇದಾಂತ್ಗೆ ಮನವರಿಕೆಯಾಗಿತ್ತು. ಈ ಹುಡುಗಿ ಅದನ್ನ ತನ್ನ ಬಳಿ ಚರ್ಚಿಸುವ ಬದಲು ಯಾಕೆ ಮುಚ್ಚಿಟ್ಟಳು? ಅಥವಾ ತಾಯಿ ಮತ್ತು ಪತ್ನಿ ಇಬ್ಬರೂ ಸೇರಿಕೊಂಡು ತನ್ನ ಕಣ್ಣಿಗೆ ಮಣ್ಣೆರಚಿದ್ದಾರಾ ಎಂದು ವೇದಾಂತ್ಗೆ ಗೊತ್ತಾಗಲು ಹೆಚ್ಚು ಸಮಯ ಬೇಕಾಗಲಿಲ್ಲ. ಇಬ್ಬರೂ ಸೇರಿಕೊಂಡು ತನ್ನನ್ನು ಫೂಲ್ ಮಾಡಿಬಿಟ್ಟರಲ್ಲ ಎಂದುಕೊಂಡ ವೇದಾಂತ್. ಮುಂದೆ ಅವನ ಪ್ರತಿಕ್ರಿಯೆ ಹೇಗಿರುತ್ತದೆ?
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.